ಹೊಂಟಿದ್ದು ನಮ್ಮ ಪರಿಸ್ಥಿತಿ ಹೆಂಗಾಗೈತಂದ್ರೆ ಹಿಂಗೆ ಗಾಡಿ ಟವ್ ಮಾಡ್ಕೊಂಡು ಹೋಗೋ ಪೊಸಿಷನ್ ಬಂದೈತಿ. ಶಿರಾಡಿ ಮಹಿಮೆ ಗುರು Shiradi. Wow, what a nice view. But there is the one problem is ಏನಪ್ಪ ಅಂದ್ರೆ ಈ ಪರಿ ಗಾಡಿ. ನಮಸ್ಕಾರ ಎಲ್ಲರಿಗೆ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೆ ಸ್ವಾಗತ. ಇವತ್ತು ನಾವು ಹೊಂಟದೆವು ಮಂಗಳೂರು ಕಡೆಗೆ.
ಹಾಂ,
ಹಾಂ
ಅಲ್ಲಿ ಮೇನ್ ರೋಡಿಗೆ ಮಾಡಕ್ಕೆ.
ಹಾಂ, ಸುಮ್ಮ ಹಂಗೆ ಇಂಟ್ರಡಕ್ಷನ್.
ಹಾಂ, ಓಕೆ ಓಕೆ.
ಮುಂದೆ
A few moments later.
ನಮ್ಮ ಗಾಡಿ ಪರಿಸ್ಥಿತಿ ಹಿಂಗಾಗೈತೆ ನೋಡ್ರಿ. ಪರಿಸ್ಥಿತಿ ಹೆಂಗಾಗೈತಪ್ಪ ಅಂತಂದ್ರೆ ನಮ್ದು ಆರಾಮಾಗಿ ಕಾರ್ನ್ಯಾಗ ಕೂತ್ಕೊಂಡ ಬೀಚ್ನ್ಯಾಗ ಬೀಳ್ಬೇಕಂತ ಹೊಂಟಿದ್ದು. ನಮ್ಮ ಪರಿಸ್ಥಿತಿ ಹೆಂಗಾಗೈತಂದ್ರೆ ಹಿಂಗೆ ಗಾಡಿ ಟವ್ ಮಾಡ್ಕೊಂಡು ಹೋಗೋ ಪೊಸಿಷನ್ ಬಂದೈತಿ. ಗಾಡಿ ಸ್ಟಾರ್ಟ್ ಆಗ್ತಿಲ್ಲ, ಏನು ಮಾಡೋದು ಇವಾಗ? ಸಡನ್ ಆಗಿ ಬಂದು ಬಿದ್ದುಬಿಟ್ಟೈತಿ. ಇವತ್ತು ಸಂಡೇ ಬೇರೆ, ಯಾರು ಮೆಕ್ಯಾನಿಕ್ಕು ಸಿಗ್ತಿಲ್ಲ, ಯಾರೂ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಟವ್ ಮಾಡ್ಕೊಂಡು ಹೊಂಟೋದೆವು ಗ್ಯಾರೇಜ್ ತಕ. ಅದು ಏನಾಗೈತು ಗೊತ್ತಾಗೋತು, ಇನ್ನು ಹೋಗಿ ಚೆಕ್ ಮಾಡ್ತು. ಚಾಲು ಆತು. ಇವತ್ತು ನಮ್ಮ ಜರ್ನಿ ಕಂಟಿನ್ಯೂ ಆಗಿ ಮಂಗ್ಳೂರು ಹೋಗತ್ತಿ. ಚಾಲು ಆಗ್ಲಿಕ್ಕ ಅಂದ್ರೆ
ಅಂದ್ರೆ ನಿಮ್ ಹೀರೋ ಸೋತ್ ಹೋದ್ನಾ?
ಸೋತೋದ.
ಈಗೇನ್ ಮಾಡ್ತಾನೆ ನಿಮ್ hero? Will he give up?
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ. ಗಳು ಕಾತರಿಸಿವೆ ಭೂಮಿ ಅಪ್ಪಳಿಸಲು.
ಹಾಯ್ ಹಾಯ್ ಹಾಯ್, ಫೈನಲಿ ತುಂಬಾ ದಿನಗಳಿಂದ ಪೆಂಡಿಂಗ್ ಉಳ್ಕೊಂಡು ಮಂಗಳೂರು ಪ್ಲಾನ್ ಹೊಂಟೇವು. ಬರ್ರಿ, ಮಂಗಳೂರು ಮಸ್ತ್ ರೋಡ್, ಮಳಿ ಬರ್ಲಾ ಐತಿ, ವೆದರ್ ಮಾತ್ರ ಸೆಕ್ಸಿ ಐತಿ. ಬರ್ರಿ ಹೋಗೋಣ. ಸ್ವಲ್ಪ ವಯಸ್ಸು ಡಿಸ್ಟರ್ಬೆನ್ಸ್ ಆತು, ಇರ್ಲಿ, ಸಾಕಂತ ಒಳಗೆ ಬಂದೈತಿ. ಈ ಥರ ಹಿಂಗೆ ಗಾಡಿ ಮೇಲೆ ಹೋಗ್ಬೇಕು ಈ ಮಳ್ಯಾಗ.
ಮೀಟರ್ ಬೇಕು, ಮೀಟರ್ ಮೀಟರ್.
ಓಕೆ, ಇವಾಗ ವೀಕೆಂಡ್ ಶಿರಾಡಿ ಮಹಿಮೆ ಏನಾಗೈತಪ್ಪ ಅಂದ್ರ ನೋಡ್ರಿ, ಬಟ್ ಫುಲ್ ಜಾಮ್ ಆಗಿಬಿಟ್ಟೈತಿ ರೋಡ. ಈ ಕಡೆ ಜಾಮ, ಈ ಕಡೆ ಜಾಮ, ಹಿಂಗಾಗಿ ಪೂರಾ ಜಾಮ್ ಆಗಿಬಿಟ್ಟೈತಿ ರೋಡ. ಇದ ಟೈಮ್ನಾಗ ಗಾಡಿ ಇತ್ತರ ಹೊಡ್ಕೊಂಡು ಹೋಗ್ತಿದ್ದು,
ಅಯ್ಯೋ, ಡಬಲ್ ಮೀನಿಂಗು ಸರ್.
ಗಾಡಿ ಇಲ್ಲ. ಬಿಡ್ರು ದೋಸ್ತ, ಮನೆಗೆ ಹೋಗ್ಬೇಕು ನಾವು. ಮಂಗ್ಳೂರು ಹೋಗ್ತೀವಿ, ಸಾರಿ ಮನೆಗಲ್ಲ, ಮಂಗ್ಳೂರು ಹೋಗ್ತೀವಿ. ಏನಂತೀರ ಸ್ನೇಹಿತರೆ, ಇವತ್ತು ನಾವು ಮಂಗ್ಳೂರು ಹೋಗ್ತೀವಾ ಇಲ್ವಾ ಅಂತ ಗ್ಯಾರಂಟಿ ಇಲ್ಲ. ಯಾಕಂದರೆ shiradi ghat ಮಹಿಮೆ.
ತಲೆ ಮ್ಯಾಲೆ ತಲೆ ಬೀಳಿ, ಇನ್ನೊಂದು ವಾರ ಸೂಟಿ ಆಗಲಿ ಇಲ್ಲಿಂದ ಪಾ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಈ ಟ್ರಾಫಿಕ್ ಅಲ್ಲಿ ನಾವು ಚೋಡಾ ಚೆನ್ನಾಕತ್ತು.
No comments.
ಈ ಟ್ರಾಫಿಕ್ ಯಾಕೋ ಬಿಡಂಗ್ ಕಾಡ್ಸ್ ನಮ್ನ. ಅದಕ್ಕ ಚೋಡಾ, ಶೇಂಗಾ ಹೋಳ್ಗಿ, ಮತ್ತೇನ್ದ ಎಲ್ಲ ಅದಾವಕರ್ ನೀರಿಲ್ಲ ಆಗ್ಯಾವ.
Hey bro, where you from?
I am from Dubai. What happen?
Habibi, what are you going?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
Sorry, what are you doing?
ಏನ ಏನ ಎರಡು ದೂರ ಆಯ್ತು. I am gone driving. ಹೋಗಾಕ್ರು ನಿಮ್ ತಗದಾರ ಐತಿ. Wow, what a nice view, but there is the one problem is ಏನಪ್ಪಾ ಅಂದ್ರೆ ಈ ಪರಿ ಗಾಡಿ ನಿಲ್ಸಾರು ಆಗಿದ್ದ. ಈಗೇನು ಮುಜಾಬಾದ್ ಪೋರ್ಟಿಗೆ ಗಾಡಿ ನಿಲ್ಸಾರಲ್ಲ, ಇಲ್ಲಿ ಇಲ್ಲೇ ಗಾಡಿ ನಿಂದಿರ್ಸಿದ್ದ ಪ್ರಾಬ್ಲಮ್ ಟ್ರಾಫಿಕ್ ಆಗಿದೆ. ನಾವು ಒಂದು ಇಲ್ಲೇ ನಿಂದಿರ್ಸಿ ಹೋದ್ವಿ ಅಂದ್ರೆ ಈಗ
Why why I don't understand.
ಹೆಂಗಿರ್ತದ ಮಜಾ? How you say?
What you say?
ಯಾವ ಇವು ಇವೆಲ್ಲ?
ನಮ್ಮ ಹುಡುಗರು ಫೋಟೋ ಶೂಟ್ಗಳಿಗಾಗಿ ಹೊಡೆದಾಟ. ಆಲ್ಮೋಸ್ಟ್ ಧರ್ಮಸ್ಥಳ ಸಣ್ಣದಾಗದೀವು. ಬರ್ರಿ ಇಲ್ಲಿಂದ ಮುಂದಾಗಿ ಹಾದಿ ಬಿಡ್ನಂಗ. ನಾನು ಡ್ರೈವರ, ಓನರ್ ತೋರ್ಸ್ಪಲ್ಲ.
ಇವರು ಓನರ್.
ಯಾವ ಓನರ್ ಅಲ್ವ ಅವ, ಆಚೆ ಕಡೆ ಅವ. ಯಾಕಂದ್ರೆ ಅವನ ಸಂಬಂಧ ಹೊಂಟೈತೆ.
Shiva here guys. Okay, bye.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
Hotel Royal Park. ರಾತ್ರಿ ರಾಯಲ್ ಪಾರ್ಕ್ ಒಳಗೆ ಮಕ್ಕೊಂಡು ಎದ್ದ ಈಗ
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಈಗ ಹೊಳ್ಳಿ ಹೊಂಟದು. ನಿನ್ನೆ ನಾವು ನೈಟ್ ಮಂಗಳೂರು ಬಂದ ಸ್ಟೇ ಮಾಡಿದೆವು. ಈಗ ಹೊಂಟದ್ವಿ ನಾವು ಮಂಗಳೂರ್ದ ತಣ್ಣೀರ್ಬಾವಿ ಬೀಚ್ ನೋಡಾಕ. ಬೀಚ್ ಒಳಗೇನು ಬಿಡಲ್ಲ ಆಲ್ಮೋಸ್ಟ್, ಸುಮ್ಮ ಒಂದು ರೌಂಡ್ ನೋಡ್ಕೊಂಬರ್ಬೇಕಂತೇಳಿ. ಬರ್ರಿ ಹೋಗೋಣ ಹಂಗ. ಮಂಗಳೂರು ಅಂದ್ರೆ ಈ ಬ್ರಿಡ್ಜ್.
ಮತ್ತೆ ಏನಂತೀರ ಶೂಟಿಂಗ್ ಅವರೇ, ಹೆಂಗಿದೆ ಮಂಗಳೂರು? ಬರೀ ಬಚ್ಚಲ್ ಮನೆ.
ನಾಷ್ಟ ಬೇಕಾಗಿತ್ತು ಮೊದಲು.
ನಾಷ್ಟ ಹೌದಲ್ಲ, ನಾಷ್ಟ ಮಾಡ್ಬೇಕು. ಬರ್ರಿ, ಹತ್ತು ಗಂಟೆ ಆಯ್ತು, ನಾಷ್ಟ ಮಾಡಿಲ್ಲನ, ನಾಷ್ಟ ಮಾಡೋಣ. Eco beach, Tannirbhavi beach, eco beach. ಇದು ಪೆಟ್ರೋಲ್ ಇದನ್ನದು ಟ್ಯಾಂಕರ್ಗಳು ಅಲ್ಲೋ, ಫ್ಯಾಕ್ಟ್ರಿ.
ಟ್ಯಾಂಕರ್. ಹಾಂ, ಅದ ನಾ ಅಂತ ತೋರ್ಸತ್ತೀನಿ ಅಂತ.
And parking Tannirbhavi beach. Okay, ಇವಾಗ ನಾವು ಬಂದಿದ್ದೀವಿ ತಣ್ಣೀರ್ಬಾವಿ ಬೀಚ್ಗೆ ತಣ್ಣೀರ್ ಕುಡಿಯಾಕ. ಎಸ್,
ತಣ್ಣೀರಲ್ಲಿ ಜಳ ಸ್ನಾನ ಮಾಡಿ
ಹೌದಾ? ಇಕೋ ಬೀಚ್ ಇದು. ಬರ್ರಿ, ಎಂಟ್ರಿ ಫೀಸ್ ಐತೈತಿ ಇಲ್ಲಿ.
ಮೇಡಮ್ ಒಬ್ರು ಹೇಳಿದ್ರು.
ಎಂಟ್ರಿ ಫೀಸ್ ಎಂಟ್ರಿ ಫೀಸ್ ಕೊಟ್ಟು ಹಿಂಗೆ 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 ಎಂಟ್ರಿ ಫೀಸ್ ಅಬ್ಬ ಟೆನ್ ರುಪೀಸ್. ಹಾಂ,
A few moments later.
ಮಳೆ ಬರುತ್ತೋ ಯಾವಾಗ ಏನು ಬರುತ್ತೋ ಬಂದು ಗೊತ್ತಾಗಲ್ಲ ಗುರು. ಅಲ್ಲಿ ಅಲ್ಲಿ ಅಂತೂ ಇಂತೂ ಬೀಚಿಗೆ ಬಂದು ಇಕೋ ಬೀಚಿಗೆ ಪರ್ ಪರ್ಸನ್ ಇಲ್ಲಿ ಇಪ್ಪತ್ತು ರೂಪಾಯಿ ತಗೋತಾರು. ಇಕೋ ಬೀಚ್, ಇಕೋ ಬೀಚ್ ಅಂದ್ರೆ ಏನು ಹೇಳು?
ಹ್ಞೂ
ಕ್ಲೀನೆಸ್ಟ್ ಬೀಚ್, ಇಕೋ ಬೀಚ್. ಬರ್ರಿ,
ಸರಿ, ನಾ ಮುಂದೆ
ಲೈಟ್ಸ್ ಗೋ. ಅಲ್ಲೇ ಮಾತ್ರ ಮಕ್ಕಳು ಇರ್ತಾವ, ಒಳಗಂತ್ರ ಬಿಡಲ್ಲ ನಮ್ಮನ್ನ. ದೂರ ತಡ್ಕೊಂಡ್ ಬರೋಣ ಬರ್ರಿ.
ಇವಾಗ ತಣ್ಣೀರ್ಬಾವಿ ಬೀಚ್ ನೋಡ್ಕೊಂಡು ನಾವು ಹೊಂಟದ್ದು. ಮುಂದೆ ಎಲ್ಲಿ ಹೋಗ್ಬೇಕಂತ ಪ್ಲ್ಯಾನ್ ಏನೋ ಫಿಕ್ಸ್ ಆಗಿಲ್ಲ. ಯಾಕಂದ್ರೆ ನಮ್ದು ಇನ್ನೊಂದು ಕ್ಯಾಂಡಿಡೇಟ್ ಬೇರೆ ಕಡೆ ಹೋಗೈತಿ. ಆ ಕ್ಯಾಂಡಿಡೇಟ್ ಬರ್ತಕ ನಮ್ದು ಏನೋ ನಡೆಯಂಗಿಲ್ಲ. ಇವಾಗ ಸದ್ಯಕ್ಕೆ ನಾಷ್ಟ ಮಾಡಿಲ್ಲ, ಹರ್ಯಾವತ್ತಿದ್ದ ನಾಷ್ಟ ಮಾಡೋಣ. ನಾಷ್ಟ ಮಾಡಿ ಜರ್ನಿನ ಕಂಟಿನ್ಯೂ ಮಾಡು. ಆಲ್ಮೋಸ್ಟ್ ಆಲ್ಮೋಸ್ಟ್ ನೆಕ್ಸ್ಟ್ ಒಂದು ಟ್ರೆಕ್ಕಿಂಗ್ ಪ್ಲೇಸ್ ಪ್ಲ್ಯಾನ್ ಐತಿ, ಹೋದ್ರೆ ಅಲ್ಲಿ ಹೋಗ್ತೀವಿ, ಹೋಗ್ಲಿಕ್ಕಂದ್ರ ಸೀದಾ ಧರ್ಮಸ್ಥಳ ಸಿಗ್ತೀವಿ. See you and watch.